ಪಿಡಿಒಗೆ ಅತಿ ಕೆಟ್ಟ ಹಾಗೂ ಅಸಭ್ಯ ಪದ ಬಳಕೆಯನ್ನ ಮಾಡಿದ್ದಾರೆ ಕಾಂಗ್ರೆಸ್ನ ಮಾಜಿ ಎಂಎಲ್ಎ ಅಳಿಯ. ಪಿಡಿಒಗೆ ಏಕವಚನದಲ್ಲಿ ಮಾತನಾಡಿಸಿದಂತಹ ಒಂದು ಆಡಿಯೋ ಬಹಳಷ್ಟು ವೈರಲ್ ಅನ್ನ ಪಡೆದುಕೊಳ್ತಾ ಇದೆ. ದೇವಾಲಯದ ರಸ್ತೆ ಗಲಾಟೆ ವಿಚಾರಕ್ಕೆ ನಡೆದಂತಹ ಫೋನ್ ಸಂಭಾಷಣೆ ಇದಾಗಿದ್ದು, ಪಿಡಿಒಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಕಾಂಗ್ರೆಸ್ನ ಮಾಜಿ ಎಂಎಲ್ಎ ಅಳಿಯ. ದೇವಾಲಯದ ರಸ್ತೆ ಗಲಾಟೆ ವಿಚಾರಕ್ಕೆ ಫೋನ್ ಸಂಭಾಷಣೆ ಇತ್ತು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಪಿಡಿಒಗೆ ಏಕವಚನದಲ್ಲಿ ನಿಂದಿಸಿದಂತಹ ಒಂದು ಆಡಿಯೋ ಬಹಳಷ್ಟು ವೈರಲ್ ಆಗ್ತಾ ಇದೆ. ರಸ್ತೆಗೆ ಅಡ್ಡಿಪಡಿಸಿದ್ದಾರೆಂದು ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿತ್ತು. ಖುದ್ದು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು ಹಣಬೆ ಗ್ರಾಮ ಪಂಚಾಯತ್ ಪಿಡಿಒ. ಫೋನ್ ಸಂಭಾಷಣೆಯಲ್ಲಿ ಪಿಡಿಒಗೆ ಅವಾಚ್ಯ ಶಬ್ದಗಳನ್ನ ಬಳಸಿ ಮಾತನಾಡಿದಂತಹ ಒಂದು ಆಡಿಯೋ ವೈರಲ್ ಆಗಿದೆ. ರೋಡಲ್ಲಿ ಕಟ್ಟಿರೋ ಲೆಟ್ರಿನ್ ಎತ್ತಾಕ್ಸಕ್ಕಾಗಿಲ್ಲ, ಹೀಗೆ ಹಲವು ಪದಗಳನ್ನ ಕೂಡ ಇಲ್ಲಿ ಬಳಸಲಾಗಿದ್ದು, ಅದರಲ್ಲೂ ಕೂಡ ಪಿಡಿಒಗೆ ಅವಾಚ್ಯ ಶಬ್ದದಿಂದ ನಿಂದಿಸಲಾಗಿದೆ. ಕಾಂಗ್ರೆಸ್ ಮಾಜಿ ಶಾಸಕ ಆರ್ ಜಿ ವೆಂಕಟಾಚಲಯ್ಯ ಅಳಿಯ ರವಿ ಮಾತನಾಡಿದಂತಹ ಆಡಿಯೋ ಬಹಳಷ್ಟು ವೈರಲ್ ಪಡೆದುಕೊಂಡಿದ್ದು, ಜೆಡಿಎಸ್ ಮುಖಂಡ ಹುಸ್ಕೂರು ಆನಂದ್ ಹಾಗೂ ಕಾಂಗ್ರೆಸ್ ಮಾಜಿ ಎಂಎಲ್ಎ ಆರ್ಜಿ ಅಳಿಯ ರವಿ ನಡುವಿನ ಫೋನ್ ಸಂಭಾಷಣೆಯ ರೆಕಾರ್ಡ್ ಇದಾಗಿದೆ. ಇನ್ನು ಮಡೇಶ್ವರ ಗ್ರಾಮದ ಮುಖಂಡೇಶ್ವರ ದೇವಾಲಯದ ರಸ್ತೆ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಅತಿ ಕೆಟ್ಟ ಪದದಿಂದ ನಿಂದಿಸಿರುವಂತಹ ಒಂದು ಆಡಿಯೋ ವೈರಲ್ ಆಗಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಮಡೇಶ್ವರ ಗ್ರಾಮದ ದೇವಾಲಯದ ರಸ್ತೆ ಗಲಾಟೆಯಲ್ಲಿ ಈ ರೀತಿಯಾದಂತಹ ಒಂದು ಸಂಭಾಷಣೆ ನಡೆದಿದೆ.
ಹೇಳ್ರಿ.
ಮ- ಇದು ರವಿ ಮಾತಾಡೋಣ, ಒಂದ್ ನಿಮಿಷ ಮಾಡ್ಕೊಡು ಅಂದ.
ಹಾಂ, ಕೊಡು.
ಹಾ, ಕೊಡ್ತೀನಿ. ಕೊಟ್ಟೆ ಕೊಟ್ಟೆ.
ಹಾ, ಹೇಳಿ ಆನಂದ್.
ಹೇಳಿ ಅವ್ರೆ.
ಅದೇ ಏನ್ ಅದೇನ್ ವಾಪಸ್ ಮಾಡೋದು ತೆಗಿಯೋದು ಏನು ಮಾಡಿದ್ದಂಗಿಲ್ಲ
ವಾಪಸ್ ತೆಗೆಯೋದಕ್ಕೆ ಹೆಂಗಾಗ್ತದೆ? ಅವ್ನು ಮಾಡಿರೋದು ತಪ್ಪು ಸರಿನಾ? ಹೋಗಿ ನೀವು ಸ್ಥಳ ಪರಿಶೀಲನೆ ಮಾಡ್ಬೇಕು ತಾನೇ.
ಸರ್. ಅವ್ರ ಜಾಗ ಇರುವಾಗ ನೀವು ಹೋಗ ಅವ್ನ ಅಗದ್ಬಿಟ್ಟು ಅವನ ಮೇಲೆ ನೀವು ಕಂಪ್ಲೇಂಟ್ ಕೊಡ್ಸಿದ್ರೆ ಅದು ಸರಿಯಾದ ಮಾತಾ? ಅಲ್ಲಿ ಕೂತ್ಕೊಂಡು ಏನೋ ಒಂದ್ ಕತೆ ಮಾಡ್, ಇನ್ಯಾರ್ದು ಜಾಗ?
ಸರ್, that is ಅವನ ಜಾಗ ಅಲ್ಲ. ನಾನ್ ಜೆಟ್ ಪೇಲ್ ಹಾಕಿರೋ ಅನುದಾನ, ನಾನ್ ಜೆಟ್ ಪೇಲ್ ಹಾಕಿರೋ ಅನು- ಅನುದಾನ that is public ಪ್ರಾಪರ್ಟಿ.
ಹಾ sir, ಅವನ್ ಜಾಗ ಅವನ್ ಜಾಗ ಬಿಟ್ಕೊಟ್ರದಕ್ಕೆ ನೀವ್ ಅಲ್ಲಿ ಜಾಗ ಮಾಡಿರೋದು. ಜಾಗ ಬಿಟ್ಕೊಡ್ದೆ ಹೋಗಿರ ಅವಾಗ್ಲೇ ತಾನೇ ಎಲ್ಲ ಅಂದಲ್ಲಿ ಎಲ್ಲಿ ಮಾಡ್ಬಿಡ್ತಿದ್ರೆ ಹೇಳಿ.
ರವಿ ಅವರೇ, ನೀವು ಆ ರೀತಿ ಹೇಳಕ್ ಹೋಗ್ಬೇಡ್ರಿ. ಅವತ್ತು ಅವನೇ ನಮ್ಮ ಹತ್ರ ಕಾಂಟ್ಯಾಕ್ಟ್ ತಗೊಂಡೋಗಿ ಬಿ ಖರಾಬ್ ಎಂಟು ಗುಂಟೆ ಇದೆ, ಬಿ ಖರಾಬಲ್ಲಿ ಮಾಡಿರೋದು ಅವನು.
ಹೋಲಿ ಏನೋ ಮಾಡ್ಕೊಳಪ್ಪ, ನಿಮ್ ಇಷ್ಟ, ಏನಾನ ಮಾಡ್ಕೊಳ್ಳಿ ಸರ್.
ಹಾ, ಬಿ ಖರಾಬ್ ಎಂಟು ಗುಂಟೆ ಇದೆ, ಅವನ್ ಜಾಗ ಅಂತ ನೀವು ಹೇಳೋದಾದ್ರೆ ಅದ್ ಹೆಂಗ್ ಸಾಧ್ಯ?
ನಮ್ಮನ್ನೇನ್ ಖರಾಬ್ ಯಾರಿಗ್ ಬರುತ್ತೆ ಸರ್? ಅವ್ರಿಗೆ ಬರೋದಲ್ವಾ, ಏನ್ ನಿಮಗ್ ಬರುತ್ತಾ ಖರಾಬು?
ಬಿ ಖರಾಬ್, ಬಿ ಖರಾಬ್
ಬಿ ಖರಾಬೇ ಆಗ್ಲಿ, ಯಾರಿಗ್ ಏನ್ ನಿಮ್ಗೆ ರೋಡ್ ಬಂದ್ಬಿಡ್ತದ ಬಿ ಖರಾಬು?
ಬಿ ಖರಾಬ್ ಗೌರ್ಮೆಂಟ್ ರೋಡಿಂದು.
ಅದೇ ಅದೆಲ್ಲ ಅದೆಲ್ಲ ಮಾತಾಡ್ಬಾರ್ದು ಆನಂದ್, ನಿಮ್ಗೆಲ್ಲ ಗೊತ್ತಿದ್ದು ತಿಳಿದಿದ್ದು ಒಂದ್ ಸ್ವಲ್ಪ ಹೇಳಕ್ ಕೇಳ್ರಿ.
ಇಲ್ಲ ಇಲ್ಲ, ಬಿ ಖರಾಬು ರೋಡಿಂದು. ಅದು ನೀವು ಯಾರನ್ನ ಬೇಕಾದ್ರೂ ಕೇಳ್ರಿ. ನಿಮ್ ತ ನಿಮ್ಮ ಮಾವ ಅವರಿಗೆ ಕೆಟ್ಟ ಹೆಸರು ಬರಲ್ವಾ? ನಿಮ್ಮ ಮಾವ ಅವ್ರು ನಮ್ಮ ಮನೆಗೆ ನಿಮ್ಮ ಮನೆಗೆ ಕರ್ಸ್ಬಿಟ್ಟು ಅದು ಮಾಡಿದ ಮುಕ್ಕಂಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ರೀ.
ಯಾಕ್ ನಮ್ಮ ಮಾವರ್ಗೆ ಯಾಕ್ರಿ ಕೆಟ್ಟ ಹೆಸರು ಬರ್ತದೆ? ಇದ್ ಏನ್ ಯಾವಾಗೂ ಅದೇ ಮಾತಾಡ್ತೀರಲ್ರಿ ನೀವು? ಆ ನಮ್ ನ ನಮ್ಗೇನ್ ಬೇಕಾಗೇ ಇಲ್ಲ, ಯಜಮಾನ್ರಿಗೆ ಯಾಕೆ ಬರ್ತದ ಕೆಟ್ಟ ಹೆಸರು?
ಮುಕ್ಕಂಡೇಶ್ವರ ದೇವ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಮಾಡಿರೋದು.
ನೀನು ಯಾವಾಗ ನೋಡು ಅದೇ ಹೇಳ್ತೀಯಲ್ಲ ನೀನು.
ಹೌದು, ಅವ್ರು ಕರೆದು ಅವ್ರ ಮುಕ್ಕಂಡೇಶ್ವರಕ್ಕೆ ಹಾಕ್ಸಿರೋ ರೋಡ್ನ ಅಲ್ಲಿಗೇನ್ ಮುಕ್ಕಂಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ರೋಡ್ ಬೇಡವಾ?
ಹಾ, ಸಾಧ್ಯನೇ ಇಲ್ಲ, ಹಂಗೆಲ್ಲ ಅನ್ಲೇಬೇಡ್ರಿ ನೀವು ಕೂತ್ಕೊಂಡ್. ಅಲ್ಲಪ್ಪ ಆಯ್ತು, ನೀವು ಕೂತ್ಕೊಂಡು ಏನ ಅಮಿಕಬಲ್ ಆಗಿ ಕೂತ್ಕೊಂಡು ಮಾತಾಡಿ ಏನಾರು ಮಾಡ್ಬೇಕಾ?
ನಾನ್ ಇವ
ಮಾತೆತ್ತಿದ್ರೆ ಪೊಲೀಸ್ನವ್ರು ಗೊತ್ತಿದ್ದಾರೆ, ಅವ್ರು ಗೊತ್ತಿದ್ದಾರೆ, ಇವ್ರು ಗೊತ್ತಿದ್ದಾರೆ ಅನ್ಬಿಟ್ಟು.
ನೋಡ್ರಿ, ಪೊಲೀಸ್ನವ್ರು ಗೊತ್ತಿದ್ದಾರೆ ಅಂತಲ್ಲ, that is public property ಮೇಲೆ ಡ್ಯಾಮೇಜ್ ಆದ್ರೆ that is P D O action ತಗೊಂಡ್ಲೇಬೇಕು.
ನೀ- ಅಲ್ರಿ ನೀವು ಒಂದ್ ನಿಮಿಷ, ನೀನ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ನಮ್ಮ ಹತ್ರಕ್ ಬರೋ ಅಂತದ್ ಏನಾಯ್ತಪ್ಪ? ಯಾವಾಗ ನೋಡು ಇದೇ ಕೆಲಸ ಮಾಡ್ತೀಯ.
ನಾನು ಯಾವ ನಾನೆಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ?
ಈ ಪಿ ಡಿ ಒ ಕೈಗೆ ಯಾಕೆ ಕೊಡಿಸ್ದೆ ನೀನು?
ಪಿ ಡಿ ಒಗೆ ನಾವು ಕೊಟ್ಟಿದ್ದೀವಿ, ಏನು ಗೌರ್ಮೆಂಟ್ ಇಂದ ಸ್ಟೇ ಐತೆ ಕೋರ್ಟ್ ಇಂದ ಅಂತ ರೋಡ್ ಅಂತ.
ಅವನು ಅವ್ನ್ ಪಿ ಡಿ ಅವ್ನ್ ಪಿ ಡಿ ಒ ತಾನೆ ಹೆಂಗ್ ಕೊಟ್ಟ ಅವ್ನು ಬೋಳಿ ಮಗ? ಅವ್ನ್ಗೇನ್ ಜ್ಞಾನ ಇಲ್ವಾ? ಊರ್ನಲ್ಲಿ ಎಲ್ಲಾರ್ನು ಕೇಳ್ಬೇಕು ಅನ್ನೋ ಜ್ಞಾನ ಇಲ್ವಾ ಅವ್ನ್ಗೆ?
ಪಿ ಡಿ ಒ ಒಬ್ಬ ಗೌರ್ಮೆಂಟ್ ಅಧಿಕಾರಿ.
ಹೆಂಗ್ರಿ ಕೊಡ್ತಾನ ಅವನು? ಆ ಪಿ ಡಿ ಒ ಏನ್ರಿ ಗೊತ್ತು?
ಗೌರ್ಮೆಂಟ್ ಇಂದ ಆಗಿರೋ ಅನುದಾನ ಲಾಸ್ ಆದ್ರೆ ಯಾರ್ರೀ ನೋಡ್ಕೊಳದ್ ರವಿ ಅವ್ರೆ?
ಏ ಊರ್ನ ಏನ್ ಊರ್ನಲ್ಲಿರೋ ರೋಡ್ ನಲ್ಲಿ ಕಟ್ಟಿರೋ ಲೆಟ್ರಿನ್ ಎತ್ಸಕ್ ಆಗಲ್ಲ ಬೋಳಿ ಮಗನ್ ಕೈನಲ್ಲಿ, ನನ್ ರೋಡ್ ಬರ್ತಾನ ಅವನು. ಇಂತ ಮಾತು ಹೇಳ್ತೀರಾ? ಕೂತ್ಕೊಂಡು ಮಾತಾಡಿ ತೀರ್ಮಾನ ಮಾಡ್ಬಿಡ್ಬೇಕು. ನಿಮ್ಗೆ ಗೊತ್ತಿದೆ ಗೊತ್ತಿದೆ, ನನ್ ಪೊಲೀಸ್ನವ್ರು ಗೊತ್ತಿದ್ದಾರೆ, ನಾನು ಅವ್ರಿಗೆ ದುಡ್ಡು ಕೊಟ್ಬಿಡ್ತೀನಿ, ಇವ್ರಿಗೆ ದುಡ್ಡು ಕೊಟ್ಬಿಡ್ತೀನಿ ಅಂತ ಅಂದ್ಬಿಟ್ಟು ನೀವು ಏಕಾಏಕಿ ನೀವ್ ಏಕಾಏಕಿ ಹೋಗಿ ಸ್ಟೇಷನ್ ಅಲ್ಲಿ ಮಾಡ್ಕೊ ಹೋಗಪ್ಪ.
ನೋಡ್ರಿ, ನಾನು ಯಾವ ಪೊಲೀಸ್ನವ್ರನ್ನೂ ಬುಕ್ ಮಾಡಿಲ್ಲ, ನಾನು ಯಾವ ಪೊಲೀಸ್ ಸ್ಟೇಷನ್ಗೂ ಇದು ಮಾಡಿಲ್ಲ.
ಎಫ್ ಐ ಆರ್ ಹಾಕಿದ್ಯಲ್ಲ, ಅದೇನ್ ಮಾಡ್ತೀಯ ಮಾಡ್ಕೊ ಹೋಗು, ನೋಡೇ ಬಿಡೋಣ.
ಅಯ್ಯೋ, ಹಂಗಿದ್ರೆ ನೋಡ್ಬಿಡೋಣ ಬಿಡ್ರಿ, ಏನಾಗ್ತದೆ?
ಆಯ್ತು ಆಯ್ತು ನೋಡೋಣ ಬಿಡು, ಮಾಡೋಗು.
ಅದೆಲ್ಲ ಅಲ್ಲಿಗೆ ನೀವು ರೋಡೇ ಇಲ್ದಂಗ್ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ ನೋಡೇ ಬಿಡೋಣ.
ಆಯ್ತು ನೀ ಆಯ್ತು, ನಿನ್ ಶಕ್ತಿ ನೀನ್ ತೋರ್ಸು, ಅವ್ರ ಶಕ್ತಿ ಅವ್ರು ತೋರ್ಸ್ಕೊಳ್ಳಿ ಹೋಗು.
ಆ ಸೊ ಆಯ್ತು, ತೋರ್ಸೇ ಬಿಡೋಣ.
ಆಯ್ತು ಬಿಡು, ಮಾಡ್ಕೊ.